June ಎರಡು ಸಾವಿರ ಇಪ್ಪತ್ನಾಲ್ಕು ರ ತುಲಾ ರಾಶಿಯ ಜಾತಕ ಪರಿಚಯ. ಜ್ಯೋತಿಷ್ಯಶಾಸ್ತ್ರದಲ್ಲಿ ತುಲಾ ರಾಶಿಯವರು ಸಾಮಾನ್ಯವಾಗಿ ಸಮತೋಲನ, ನ್ಯಾಯ, ಸೌಂದರ್ಯ ಮತ್ತು ಕಲೆಗಳನ್ನು ಮೆಚ್ಚುವವರು ಎಂದು ಪರಿಗಣಿಸಲ್ಪಡುತ್ತಾರೆ. ಇವರಿಗೆ ಶಾಂತಿ ಮತ್ತು ಸಹಜ ಜೀವನ ವಿಧಾನ ಅತ್ಯಂತ ಮುಖ್ಯವಾಗಿರುತ್ತದೆ. ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕು ರ ಜಾತಕವು ತುಲಾ ರಾಶಿಯವರ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳನ್ನು ತಂದುಕೊಡಬಹುದು. ಈ ಸಮಯದಲ್ಲಿ ಗ್ರಹಗಳ ಚಲನೆಗಳು ಮತ್ತು ತಾರೆಗಳ ಸ್ಥಿತಿಗಳು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಪರಿಣಾಮ ಬೀರುವ ಮೂಲಕ ಹೊಸ ಆಯಾಮಗಳನ್ನು ನೀಡುತ್ತವೆ. ಕ್ಯಾರಿಯರ್ ಮತ್ತು ಹಣಕಾಸು. ಈ ತಿಂಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಮತ್ತು ಹಣಕಾಸು ವಿಚಾರಗಳಲ್ಲಿ ಪ್ರಮುಖ ಪ್ರಗತಿಯನ್ನು ಸಾಧಿಸುವ ಸಾಧ್ಯತೆ ಇದೆ. ಆದರೂ ಈ ಸಮಯದಲ್ಲಿ ನಿಮಗೆ ನಿಖರ ಯೋಜನೆ ಮತ್ತು ಶ್ರಮ ಅವಶ್ಯಕ. ಮೇ ಎರಡು ಸಾವಿರ ಇಪ್ಪತ್ನಾಲ್ಕರ ಕೊನೆಯ ವಾರಗಳಲ್ಲಿ ಸೂರ್ಯನು ನಿಮ್ಮ ಒಂಬತ್ತನೇ ಮನೆಯಲ್ಲಿ ಇರುವುದರಿಂದ ಜೂನ್ ಆರಂಭದಲ್ಲಿ ನೀವು ವೃತ್ತಿ ಜೀವನದಲ್ಲಿ ಉತ್ತಮ ಪ್ಲಾನ್ ಮತ್ತು ದೃಢನಿಶ್ಚಯದಿಂದ ಕಾರ್ಯನಿರ್ವಹಿಸಬಹುದು. ಈ ಸಮಯದಲ್ಲಿ ನಿಮ್ಮ ಮೇಲಧಿಕಾರಿಗಳು ಮತ್ತು ಸಹೋದ್ಯೋಗಿಗಳಿಂದ ಉತ್ತಮ ಬೆಂಬಲ ಸಿಗಬಹುದು. ಹಣಕಾಸು ವಿಚಾರದಲ್ಲಿ ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕು ಪ್ರಾರಂಭದಲ್ಲಿ ನಿಮ್ಮ ಆದಾಯದ ಮೂಲಗಳಲ್ಲಿ ಉತ್ತಮ ಬದಲಾವಣೆಗಳಾಗಬಹುದು. ಆರ್ಥಿಕ ಹೂಡಿಕೆಗಳು ಲಾಭದಾಯಕವಾಗಬಹುದು, ಆದರೆ ಅದಕ್ಕೆ ಸಂಶಯಾಸ್ಪದ ಯೋಜನೆಗಳು ಮತ್ತು ಅತ್ಯಧಿಕ ಜೂಕೊಂಡ ಹೂಡಿಕೆಗಳನ್ನು ಮಾಡುವುದು ತಪ್ಪು. ಈ ಸಮಯದಲ್ಲಿ ನಿಮ್ಮ ವಿತ್ತೀಯ ಪರಿಸ್ಥಿತಿಯನ್ನು ಸಮರ್ಪಕವಾಗಿ ಪರಿಶೀಲಿಸಿ ಮತ್ತು ಖರ್ಚು ಮಾಡುವ ಮೊದಲು ನಿಗದಿತ ಗುರಿಗಳನ್ನು ಹೊಂದಿ. ವೈಯಕ್ತಿಕ ಜೀವನ. ಈ ತಿಂಗಳು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸ್ನೇಹ ಮತ್ತು ಸಂಬಂಧಗಳಲ್ಲಿ ಸಾಮರಸ್ಯ ಇರುತ್ತದೆ. ಮೊದಲ ಭಾಗದಲ್ಲಿ ಶುಕ್ರನ ಗ್ರಹವು ನಿಮ್ಮ ಏಳನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಸಂಗಾತಿಯೊಂದಿಗೆ ಅಥವಾ ಪ್ರಿಯ ವ್ಯಕ್ತಿಯೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಲು ಸಾಧ್ಯತೆಯಿದೆ. ನಿಮ್ಮ ಸಹನಶೀಲತೆ ಮತ್ತು ಸಹಜತೆ ನಿಮ್ಮ ಸಂಬಂಧಗಳನ್ನು ಬಲಪಡಿಸಲು ಸಹಾಯ ಮಾಡಬಹುದು. ಸಪ್ತಾಹದ ಮಧ್ಯದಲ್ಲಿ ಗ್ರಹಗಳ ಚಲನೆಗಳು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಉತ್ತಮ ಸಮಯವನ್ನು ಕಳೆದಿಡಲು ನಿಮಗೆ ಸಾಧ್ಯತೆಗಳನ್ನು ನೀಡುತ್ತವೆ. ಸಂಬಂಧಗಳಲ್ಲಿ ಯಾವುದೇ ಗೊಂದಲ ಅಥವಾ ಸಣ್ಣ ವ್ಯಾಜ್ಯಗಳನ್ನು ಸಮಾಲೋಚನೆ ಮೂಲಕ ಪರಿಹರಿಸಬಹುದು. ಈ ಸಮಯದಲ್ಲಿ ನಿಮ್ಮ ಶಾಂತಿಯುತ ಸ್ವಭಾವವು ಸಂಬಂಧಗಳನ್ನು ಹೂಡಿಕೆಗೆ ಮತ್ತು ಬಲಪಡಿಸಲು ಸಹಾಯಕವಾಗಬಹುದು. ಆರೋಗ್ಯ. ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಗಮನ ನೀಡುವುದು ಅತ್ಯಂತ ಮುಖ್ಯ. ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಪರಿಗಣಿಸುವುದು ನಿಮ್ಮ ಒತ್ತಡದ ಮಟ್ಟವನ್ನು ಕಡಿಮೆ ಮಾಡುವ ಮತ್ತು ಶಾಂತಿ ಸಾಧಿಸುವಲ್ಲಿ ಸಹಾಯ ಮಾಡುತ್ತದೆ. ಮೊದಲ ಭಾಗದಲ್ಲಿ ಚಂದ್ರನ ಗ್ರಹವು ನಿಮ್ಮ ಆರನೇ ಮನೆಯಲ್ಲಿ ಇರುವುದರಿಂದ ನೀವು ಆಹಾರ ಮತ್ತು ವ್ಯಾಯಾಮದ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಈ ಸಮಯದಲ್ಲಿ ನೀವು ಆಯುರ್ವೇದ ಅಥವಾ ಯೋಗದಂತಹ ಪರಂಪರಾ ಚಿಕಿತ್ಸೆಗಳನ್ನು ಅನುಸರಿಸುವ ಮೂಲಕ ನಿಮ್ಮ ದೇಹವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಬಹುದು. ವಾತಾವರಣದ ಬದಲಾವಣೆಗಳಿಂದ ಉಂಟಾಗುವ ಕಾಯಿಲೆಗಳಿಂದ ತೊಂದರೆ ಕಾಣದಂತೆ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಿ. ಮಾನಸಿಕ ಆರೋಗ್ಯ.
ನಿಮ್ಮ ಮನಸ್ಥಿತಿಯು ಈ ತಿಂಗಳಲ್ಲಿ ಸ್ಥಿರವಾಗಿರುತ್ತದೆ, ಆದರೆ ಮೊದಲ ಭಾಗದಲ್ಲಿ ಕೆಲವು ಮಾನಸಿಕ ಒತ್ತಡ ಮತ್ತು ಚಿಂತೆಗಳಿಂದ ನೀವು ಅಸಮಾಧಾನವಾಗಬಹುದು. ಚಂದ್ರ ಮತ್ತು ರಾಹುವಿನ ಪ್ರಭಾವದಿಂದ ನೀವು ಕೆಲವೊಮ್ಮೆ ಕನ್ಫ್ಯೂಸ್ ಅಥವಾ ನಿರ್ಣಯಿಸಲು ಕಷ್ಟಪಡಬಹುದು. ಈ ಸಮಯದಲ್ಲಿ ಧ್ಯಾನ ಮತ್ತು ನಿರಂತರ ಮನೋವೈದ್ಯಕೀಯ ತಂತ್ರಗಳನ್ನು ಅನುಸರಿಸುವ ಮೂಲಕ ನಿಮ್ಮ ಮನಸ್ಸನ್ನು ಶಾಂತವಾಗಿಡಲು ಪ್ರಯತ್ನಿಸಬಹುದು. ಮಧ್ಯಭಾಗದಲ್ಲಿ ಶುಕ್ರ ಮತ್ತು ಬುಧನ ಪ್ರಭಾವದಿಂದ ನಿಮ್ಮ ಮಾನಸಿಕ ಸ್ಥಿತಿಯು ಸುಧಾರಿಸಬಹುದು ಮತ್ತು ನೀವು ಹೆಚ್ಚು ಸಮಾಧಾನ ಮತ್ತು ಸಂತೋಷವನ್ನು ಅನುಭವಿಸಬಹುದು. ನಿಮ್ಮ ಮನೋಬಲವನ್ನು ಬಲಪಡಿಸಲು ಉತ್ತಮ ಹವ್ಯಾಸಗಳನ್ನು ಬೆಳೆಸಿರಿ ಮತ್ತು ಉತ್ತಮ ಪುಸ್ತಕಗಳನ್ನು ಓದಿ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕು ಯಶಸ್ವಿ ಸಮಯವಾಗಬಹುದು. ನೀವು ನಿಮ್ಮ ಅಧ್ಯಯನದಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸಲು ಸಾಧ್ಯತೆಯಿದೆ. ಗುರು ಮತ್ತು ಬುಧನ ಪ್ರಭಾವದಿಂದ ನಿಮ್ಮ ಓದು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡೆಯಲು ಸಾಧ್ಯತೆ ಹೆಚ್ಚು. ಈ ಸಮಯದಲ್ಲಿ ಉತ್ತಮ ಮಾರ್ಗದರ್ಶನ ಮತ್ತು ಕಠಿಣ ಪರಿಶ್ರಮದಿಂದ ನೀವು ನಿಮ್ಮ ಶೈಕ್ಷಣಿಕ ಗುರಿಗಳನ್ನು ಸುಲಭವಾಗಿ ತಲುಪಬಹುದು. ನೀವು ನಿಮಗೆ ಆಸಕ್ತಿ ಇರುವ ವಿಷಯಗಳಲ್ಲಿ ಹೆಚ್ಚಿನ ಗಮನ ನೀಡಿದರೆ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಪ್ರಯಾಣ. ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ನೀವು ಕೆಲವು ಪ್ರಯಾಣಗಳನ್ನು ಯೋಜಿಸಬಹುದು. ಮೊದಲ ಭಾಗದಲ್ಲಿ ವ್ಯಾಪಾರ ಸಂಬಂಧಿ ಅಥವಾ ವೃತ್ತಿ ಜೀವನದ ಸಂಬಂಧಿತ ಪ್ರಯಾಣಗಳಿಗಾಗಿ ಸಾಧ್ಯತೆಯಿರುತ್ತದೆ. ಈ ಪ್ರಯಾಣಗಳು ನಿಮಗೆ ಉತ್ತಮ ಅನುಭವ ಮತ್ತು ಯಶಸ್ಸು ತರುವಂತಿರಬಹುದು. ನಿಮ್ಮ ಕುಟುಂಬದೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ತಂಗುದಾಣ ಅಥವಾ ಬೀಚ್ ಸ್ಥಳಗಳಿಗೆ ಪ್ರವಾಸ ಹೋಗಲು ಮಧ್ಯಭಾಗವು ಉತ್ತಮ ಸಮಯವಾಗಿದೆ. ಈ ಸಮಯದಲ್ಲಿ ನೀವು ಉತ್ತಮ ಸ್ಮರಣೆಗಳನ್ನು ಸಂಗ್ರಹಿಸಬಹುದು ಮತ್ತು ನವೀನ ಅನುಭವಗಳನ್ನು ಗಳಿಸಬಹುದು. ಸಾಮಾಜಿಕ ಜೀವನ. ನಿಮ್ಮ ಸಾಮಾಜಿಕ ಜೀವನವು ಈ ತಿಂಗಳಲ್ಲಿ ಚೈತನ್ಯದಿಂದ ತುಂಬಿರುತ್ತದೆ. ನಿಮ್ಮ ಸ್ನೇಹ ಮತ್ತು ಸಂಬಂಧಗಳಲ್ಲಿ ಹೆಚ್ಚು ಸಾಮರಸ್ಯ ಮತ್ತು ಶಾಂತಿಯಿರುತ್ತದೆ. ಶನಿವಾರ ಮತ್ತು ಭಾನುವಾರಗಳು ನೀವು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಉತ್ತಮ ಸಮಯವನ್ನು ಕಳೆದಿಡಲು ಸಾಧ್ಯತೆ ಇದೆ. ಮಧ್ಯಭಾಗದಲ್ಲಿ ನೀವು ಕೆಲವು ಸಾಮಾಜಿಕ ಸಭೆಗಳಿಗೆ ಹೋಗಲು ಅವಕಾಶವನ್ನು ಪಡೆಯಬಹುದು ಮತ್ತು ನೀವು ಹೊಸ ಸ್ನೇಹಿತರನ್ನು ಹೊಂದಲು ಸಾಧ್ಯತೆ ಇದೆ. ಈ ಸಮಯದಲ್ಲಿ ನಿಮ್ಮ ಸೌಹಾರ್ದಯುತ ಸ್ವಭಾವವು ನಿಮಗೆ ಹೊಸ ಸಂಬಂಧಗಳನ್ನು ನಿರ್ಮಿಸಲು ಸಹಾಯಕವಾಗಬಹುದು. ಅಂತಿಮವಾಗಿ, ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರ ತುಲಾ ರಾಶಿಯವರ ಜಾತಕವು ಎಲ್ಲಾ ಕ್ಷೇತ್ರಗಳಲ್ಲಿ ಚೈತನ್ಯ, ಸಮಾಧಾನ ಮತ್ತು ಯಶಸ್ಸನ್ನು ತರುವಂತಹದ್ದು. ಇದನ್ನು ಸಾಧಿಸಲು ನೀವು ಶ್ರಮಶೀಲತೆ, ಸಮರ್ಥ ಯೋಜನೆ ಮತ್ತು ಸಮರ್ಥ ನಿರ್ವಹಣೆಯನ್ನು ಬಳಸಬಹುದು. ಈ ಸಮಯದಲ್ಲಿ ನೀವು ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಉತ್ತಮ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ.